ಹಾಲರದೆ ಬಂದ, ಬಂದಾಲರದೆ ಬಂದ.
ಗಾಡಿಗೆ ನೀರು ಹಾಕ್ಬೇಡ ಅಂದ್ರೆ ನಾಟು ನೀರು ಹಾಕವನ. ಪ್ಲಗ್ ಎಲ್ಲ ನೀರು ಬಿದ್ದೈತೆ, ಬೆಟ್ಟಕ್ಕೆ ಹೋಗ್ಬೇಕು. ಗಾಡಿ ಸ್ಟಾರ್ಟ್ ಆಯ್ತಿಲ್ಲ. 4 ಗಂಟೆ.
4 ಗಂಟೆ ಬಿಟ್ಟು 4 ಗಂಟೆ ಬಂದು.
ಹಾಂ, ಸರಿ ಮತ್ತೆ.
ಊರು 4 ಗಂಟೆಗೆ ಬಿಟ್ಟು ಬೆಟ್ಟ 4 ಗಂಟೆಗೆ ಸೇರು.
ಸಾಯಂಕಾಲ 4 ಗಂಟೆಗೆ ಸೇರ್ಕೊಂಡ್ರಿ. ಟೋಟಲು 27 ಕ್ರಾಸ್ ಐತೆ ಮಹದೇಶ್ವರಂ ಬೆಟ್ಟಕ್ಕೆ ತಾಳ್ಬೆಟ್ಟದಿಂದ. ನೇರ ದರ್ಶನ 500 ರೂಪಾಯಿ. ಇನ್ನು 500 ರೂಪಾಯಿ ಕೊಟ್ಬಿಟ್ಟು ದೇವ್ರು ನೋಡೋ ಅಷ್ಟು ಸಾಹುಕಾರ ಅಂತೂ ನಾವಲ್ಲ ಸದ್ಯಕ್ಕೆ. ಯಾವುದೋ ಒಂದು ಆಕ್ಸಿಡೆಂಟ್ ಆಗ್ಬಿಟ್ಟೈತೆ. ಓ, ಭತ್ತ ಕುಯ್ಯೋ ಮಿಷಿನು. ಇವಾಗ ಟೈಮ್ ಬಂದು ಬೆಳಗಿನ ಜಾವ 5:30. ನಾನು ಇಷ್ಟು ಬೇಗ ರೆಡಿಯಾಗಿ ಕೂತಿದ್ದೀನಿ. ಹೊರಗಡೆ ಹೋದಾಗ ಇನ್ನೊಂದು 3 ಜನ ಸಿಗ್ತಾರೆ. ಯಾರ್ಯಾರು ಅಂತ ನಿಮಗೆ ತೋರಿಸ್ತೀನಿ. ಮತ್ತು ಇಷ್ಟು ಬೇಗ ಏನಕ್ಕೆ ಎದ್ದು ಈ ಥರ ರೆಡಿಯಾಗಿದ್ದೀನಿ ಅಂತ ಕೂಡ ಹೊರಗಡೆ ಹೋದಾಗ ಹೇಳ್ತೀನಿ. ನಮ್ಮ ಕೈಫು ಬಂದಾಯಿತು, ಮದನ್ನು ಬಂದಾಯಿತು. ಇಲ್ಲಿ ನಾಟು ಕೊನೆಯಲ್ಲಿ ನಾಟು ಇವಂದೇ ಲೇಟಾಗಿದ್ದು. 4:15 ಫೋನ್ ಮಾಡ್ದ, ಎದ್ದಮ್ಮ ರೆಡಿಯಾಗು ಅಂದ್ಬಿಟ್ಟು. ಇಲ್ಲಿ ನೋಡಿ, ಒಂದು ಕವರ್ ಹಿಡ್ಕೊಂಡು ಒಂದು ಹೆಲ್ಮೆಟ್ ಹಿಡ್ಕೊಂಡು ಗಾಡಿಗೆಲ್ಲ ಪೂಜೆ ಮಾಡಿ ಈಗ ಗಾಡಿ ಸ್ಟಾರ್ಟ್ ಮಾಡ್ತಾವನೆ. ಗಾಡಿಗೆ ನೀರು ಹಾಕ್ಬೇಡ ಅಂದ್ರೆ ನಾಟು ನೀರು ಹಾಕವನೆ. ಪ್ಲಗ್ ಎಲ್ಲ ನೀರು ಬಿದ್ದೈತೆ, ಬೆಟ್ಟಕ್ಕೆ ಹೋಗ್ಬೇಕು. ಗಾಡಿ ಸ್ಟಾರ್ಟ್ ಆಯ್ತಿಲ್ಲ. ಇದು ಇವರೆಲ್ಲ ಮಾಡೋದು ಎಡವಟ್ಟುಗಳು ಇಷ್ಟೊತ್ತಿಗೆ. ಏನೋ ಶಿವ? ಹಾಂ, ಥೂ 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 ಥೂ. ಫೈನಲಿ ಸ್ಟಾರ್ಟ್ ಆಯ್ತು, ಹೊರಡ್ತೀನಿ ಈಗ. ನಾವು ಬೆಟ್ಟಕ್ಕೆ ಹೋಗೋಕ್ಕೂ ಮೊದಲು ನಮ್ಮೂರಿನ ಮಾದಪ್ಪಂಗೆ ಬಂದು ಕೈ ಮುಗಿಯೋದು ಪದ್ಧತಿ. ಹಾಗೆ ಬಸಪ್ಪನಿಗೆ ಕರ್ಪೂರ ಹಚ್ಬಿಟ್ಟು ಇಲ್ಲಿ ಈ ಕಡೆ ನಮ್ಮೂರು ಮಾದೇಶ್ವರನ ದೇವಸ್ಥಾನ, ಇಲ್ಲಿಗೆ ಕೈ ಮುಗಿದ್ಬಿಟ್ಟು ಮಾದಪ್ಪನ ಬೆಟ್ಟಕ್ಕೆ ಇವಾಗ ಎಲ್ಲ ಹೊರಡ್ತೀವಿ. ಅಂದಾಗೆ ಹೊರಡ್ತಾ ಇರೋದು ನಾನು, ಮದನ, ಕೈಫು ಮತ್ತು ನಾಟು. 4 ಜನ ಇವತ್ತು ಮಾದೇಶ್ವರನ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಆಯ್ತಮ್ಮ? ಉಗೇ ಮಾದಪ್ಪ. ಎಲ್ಲ ಮಲಗ್ಬಿಟ್ಟಾರೆ, ಜೋರಾಗಿ ಕೂಗಿದ್ರೆ ಅಕ್ಕಪಕ್ಕದವ್ರು ಎದ್ದು ಬಿಡ್ತಾರೆ. ಅದಕ್ಕಾಗಿ ನಿಧಾನಕ್ಕೆ ಮಾದಪ್ಪಂಗೊಂದು ಕೂಗು ಹಾಕ್ಬಿಟ್ಟು ಹೊರಡ್ತೀವಿ. ಎರಡು ಬೈಕಲ್ಲಿ ರೆಡಿ ಆಗೈತೆ, ಎರಡು ಒಂದೇ ರಡಾನು. ರಡಾನ್ ಬೈಕಲ್ಲಿ ಒಯ್ತಾ ಇದೀವಿ. ನಮ್ಮೂರನ್ ಮಾದಪ್ಪ.
ಒಳ್ಳೇದು ಮಾಡಪ್ಪ.
ನಮ್ಮನ್ನ ಹೇಳದಂತೆ ಒಂದು ವರ್ಷ ಹೆಚ್ಚು ಕಮ್ಮಿ ಕೊಡತ್ತೀವಿ. ಒಂದೇ ಒಂದು.
ನಾಲ್ಕು ಜನ ರೋಪ.
ಚಂದ್ರ ನೀನು ನಂಗೆ ಗೊತ್ತಿಲ್ಲ ಮಾಡ್ತೀನಿ ಅಂತ ಅದಕ್ಕೆ ತಂದೆ ಎರಡೇ ಅಂಕದ.
ಕೈಫು ಇಲ್ಲೇ ಪೂಜೆ ತಗೊಬಿಟ್ಟಿದೆ.
ಎರಡೇ.
ಏನ?
ಬಿಲ್ಪತ್ರ.
ಏ, ಅಷ್ಟೇ ಅದು ಅಲ್ಲೇ ಲಂಕಿ ಅದು ಹಂಗೆ ಕಣಕ. ಕ್ಲಿಪ್ ತೆಗಿ.
ಕ್ಲಿಪ್.
ಆಯ್ತಾ?
ಹ್ಞೂ, ನಡಿ.
ನಡಿ, ಸ್ಟಾರ್ಟ್ ಮಾಡು.
ಇದೇ ಕಡ.
ಕುದುರೆ ಮೊಕ್ಕ.
ಏನು ಕೂಳ?
ಈ ಲವ್ ಕಡೆ.
ಯಾಕಮ್ಮ? ಏಯ್, ಹಾಂ, ಮೇಲ್ಕೆತ್ತು. ಹಾಂ, ಹಂಗ ಅದು.
ಗೊತ್ತಿಲ್ಲ ಇವ್ನಿಗೆ.
ಇನ್ಯಾ ಏನು ಕಲ್ತಿದ್ದಾನೆ ಇವ?
ಅರ್ಧ ಹೆಲ್ಮೆಟು.
ಬೇಕು ಅಂದ್ರೆ ಫುಲ್ಲು ಆಯ್ತು. ಹ್ಞೂ.
ನಡ್ರಿ, ಸ್ಟಾರ್ಟ್ ಮಾಡಿ. ಬಾಯ್ ಬಾಯ್. ಈಗ ರೋಡ್ ನೋಡಿ, ನಾವು ಬರ್ತಾ ದಾರಿಲಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಸಿಕ್ಕಾಪಟ್ಟೆ ಚಳಿ ಇತ್ತು. ಅದಕ್ಕೋಸ್ಕರ ಇಲ್ಲಿ ನೋಡಿ ಮಂಜೆಲ್ಲ ಹೆಂಗ್ ಬಿದ್ದೈತೆ. ಈಗ ಪಿಳ್ಳಾರಿ ಗಣೇಶ ಹತ್ರ ಬಂದು ಇಲ್ಲೊಂದು ಕರ್ಪೂರ ಹಚ್ಬಿಟ್ಟು ಗಣಪತಿಗೆ ಪುನಃ ಹೊರಡ್ತೀವಿ. ಇದು ಮೊದಲನೇ ಸ್ಟಾಪು.
ಸೈಡ್ ಸಿಕ್ಸ್ಬಿಡೋದಾಗ.
ಸ್ವಲ್ಪ ಬೆಳಗಿನ ಜಾವ, ಬೆಳಗ್ಗೆ ಆಗೈತೆ, ಬೆಳಕೆಲ್ಲ ಕಾಣ್ತೈತೆ. ಕೆರೆ ಸ್ವಲ್ಪ ನೀರು ತುಂಬ ಐತೆ. ಪಿಳ್ಳಾರಿ ಗಣೇಶ ದೇವಸ್ಥಾನ ಇದು, ಕೊಳ್ಳೇಗಾಲ ಮತ್ತು ಚಾಮರಾಜನಗರ ಮೇನ್ ರೋಡು. ಬಪ್ಪ, ಹೊರಡ. ಅನೂರಲ್ಲಿ ಒಂದು ಟೀ ಬ್ರೇಕ್ ಅಂದ್ಬಿಟ್ಟು ಮಾಲ್ಟ್ ತಗೊಂಡಿವಿ ಎಲ್ಲವೇ. ಅದ್ರ ಜೊತೆ ಒಂದು ಬಾಟ್ಲಿ ನೀರು ಬೇಕು ಅಂತ ಕೈಫು ನೀರು ತಗೊಂಡು, ಹೈಡ್ ಆ್ಯಂಡ್ ಸೀಕ್ ಬಿಸ್ಕೆಟು. ಬ್ರೇಕ್ ಕೊಡದೆ ಬೈಕ್ ಓಡಿಸಿದ್ವಿ. ನಾಟು ಮಾತ್ರ ಬೈಕ್ನ ಓವರ್ ಸ್ಪೀಡ್ಲಿ ತಗೊಂಬಂದು ಕೈಫ್ನ ಟೀ ಬ್ರೇಕಲ್ಲಿ ಬ್ರೇಕ್ ಕೊಟ್ಟವನೆ ಕೈಫ್ಗೆ. ಅದೊಂದು ಕಡೆ ಇದಲ್ಲ, ಅದೇ ಎತ್ಕೊಂಡಿದ್ದು ನಂದು. ಈಗ ಅನೂರ್ಲಿ ಟೀ ಬ್ರೇಕ್ ಆಯಿತು, ಪುನಃ ಮದನ್ನೇ ಬೈಕ್ ಓಡಿಸ್ತಾನೆ ನೋಡಿ. ಹಿಂದ್ಗಡೆ ಅನ್ನಪೂರ್ಣೇಶ್ವರಿ ಉಲ್ಟಾ ಕಾಣಿಸ್ತಾ ಇದೆ. ಇದೇ ಹೋಟ್ಲಲ್ಲಿ ಈಗ ಮಾಲ್ಟ್ ಕುಡ್ಕೊಂಡು ಹೊರಡ್ತೀವಿ. ನಾಟು ಮತ್ತು ಕೈಫು ಇಬ್ಬರು ಹೋದರು. ಇಲ್ಲಿಂದ ಜರ್ನಿ ಶುರು ಆಯ್ತೆ. ಒಂಥರ ಬೆಟ್ಟಕ್ಕೆ ಹೋಯ್ತಾ ಇರೋ ವೈಬು ಶುರುವಾಗದೆ ಇಲ್ಲಿ ಅನೂರು ಆದ ತಕ್ಷಣ. ಯಾಕಂದರೆ ಒಂದಷ್ಟು ಕಾಡು ಅದು ಇದು ಎಲ್ಲ ಸಿಗ್ತಿರ್ತವೆ. ಆದರೆ ರೋಡೆಲ್ಲ ಚೆನ್ನಾಗೈತೆ ಇವಾಗ. ಈಗ ಶುರು ಮಾಡೋಣ ಬನ್ನಿ ಮತ್ತೆ.
ನಾನು ಅವಾಗ್ಲೇ ಹೇಳಿದ್ ಇದಕ್ಕೇನೆ, ಅನೂರು ಆಗಿದ ತಕ್ಷಣ ಎಲ್ಲ ಬೆಟ್ಟ ಎಲ್ಲ ಕಾಣಕ್ ಶುರು ಆಗುತ್ತೆ. ರೋಡ್ ಮಾತ್ರ ಚೆನ್ನಾಗಿದೆ. ಇವಾಗ ಹೋಗ್ತಾ ಇದ್ರೆ ಒಂಥರ ಕಾಡಲ್ಲಿ ಹೋಗಿದ್ದು ಹೋಗ ಫೀಲಿಂಗ್ ಇರುತ್ತೆ. ಆದ್ರೂ ಕೂಡ ಸೂಪರ್ ಇವಾಗಂತೂ. ಆಮೇಲೆ ಈಗ ಟೈಮ್ ಏನ್ ಜಾಸ್ತಿ ಆಗಿಲ್ಲ, ಬೆಳಗ್ಗೆ 7 ಗಂಟೆ 10 ನಿಮಿಷ ಆಗೈತೆ. ಅನೂರಲ್ಲಿ ಬಿಟ್ಟಾಗ 7 ಗಂಟೆ ಆಗಿತ್ತು. ಇಲ್ಲೊಂದ್ ದೇವಸ್ಥಾನ ಐತೆ, ಆಂಜನೇಯನ ದೇವಸ್ಥಾನ ಇಲ್ಲಿರೋದು, ನೋಡ್ಕೊಬಿಡಿ, ಕೈ ಮುಕ್ಕಳಿ. ನಮ್ಮ ಪಕ್ಕದೂರು ಆಲೂರವರು ಎಲ್ಲ ಸೈಕಲ್ ಬಂದಿರೋ ಬೆಟ್ಟಕ್ಕೆ. ಯಾವತ್ತಣ ಬಂದಿದ್ದು ಬೆಟ್ಟಕ್ಕೆ? ಮೊನ್ನೆ ಬಂದಿದ್ದು. ಎಷ್ಟ್ ದಿನ? 2 ದಿನಕ್ಕೆ ಬಂದ್ಬಿಟ್ರೆ? ಒಂದೇ ದಿನ ಕೊಡಿದ್ರೆ?
4 ಗಂಟೆ.
4 ಗಂಟೆ.
4 ಗಂಟೆ ಬಿಟ್ಟು 4 ಗಂಟೆ ಬಂದು.
ಸರಿ ಮತ್ತೆ.
ಊರು 4 ಗಂಟೆಗೆ ಬಿಟ್ರು.
ಹಾ,
ಬೆಟ್ಟ 4 ಗಂಟೆಗೆ ಸೇರು.
ಸಾಯಂಕಾಲ 4 ಗಂಟೆಗೆ ಸೇರ್ಕೊಂಡ್ರಿ. ಹಾ ಸರಿ, ಈಗ ಹೊರಟ್ರಿ ಈಗ?
ಹಾ, ಇವಾಗ ಹೊರಟು.
ಕಾರ್ತಿಕ್ ಸೋಮವಾರಕ್ಕೆ ಬಂದಿದ್ದವನೇ. ಸರಿ ಸರಿ, ಒಳ್ಳೇದಾಗ್ಲಿ.
ಒಂದು ಫೋಟೋ ತೆಗಿದೆ.
ತಾಳ್ಬೆಟ್ಟ ರೀಚ್ ಆದ್ವಿ. ಎಲ್ರೂ ತಾಳ್ಬೆಟ್ಟಕ್ಕೆ ಬಂತು ಅಂದ್ರೆ ಇಲ್ಲಿ ಧೂಪ ಹಾಕ್ಬಿಟ್ಟು ಬೆಟ್ಟ ಹತ್ತಾರೆ. ಸೈಕಲ್ನವರು, ಪಾದಯಾತ್ರೆ ಮಾಡೋರು ಎಲ್ಲ ಬರ್ತಾರೆ. ಇಲ್ಲೇ ಧೂಪ ಹಾಕ್ಬಿಟ್ಟು ಬೆಟ್ಟಕ್ಕೆ ಹೋಗೋದು. ನಮ್ಗೆ ನಾವು ಕೂಡ ಧೂಪ ಹಾಕ್ಬಿಟ್ಟು ಎಲ್ರೂ ಬಸ್ ಮಾಡ್ಕೊಂಡು ಈಗ ಹೊರಡ್ತೀವಿ ಮೇಲ್ಗಡೆಗೆ. ನಿನ್ನೆ ಕಾರ್ತಿಕ್ ಸೋಮವಾರ ಮುಗ್ದಿರೋದ್ರಿಂದ ಇವತ್ತು ಬಸ್ಗಳೆಲ್ಲ ಸ್ವಲ್ಪ ಫ್ರೀ ಐತೆ. ಟೋಟಲ್ 27 ಕ್ರಾಸ್ ಐತೆ ಮಹದೇಶ್ವರಂ ಬೆಟ್ಟಕ್ಕೆ ತಾಳ್ಬೆಟ್ಟದಿಂದ. ಇದು ಮೊದಲನೇ ತಿರುವು. ಗಾಡಿಗಳು ಸ್ವಲ್ಪ ದಮ್ಮಾಗಿದ್ರೆ ಬೈಕ್ಗಳೆಲ್ಲ ಮೇಲ್ಗಡೆ ಹತ್ತವೆ. ಇಳಿಜಾರು ಮಾತ್ರ ಇಳಿಸೋದು ಮಸ್ತಾಗಿರುತ್ತೆ. ಇವತ್ತು ಯಾಕೋ ಸೂರ್ಯ ಮುಳುಗ್ಬಿಟ್ಟವನೆ, ಇನ್ನ ಎದ್ದಿಲ್ಲ. ಚಳಿ ಸಿಕ್ಕಾಪಟ್ಟೆ ಚಳಿ ಐತೆ. ನಾನು ಕೂಡ ಹಿಂಗ್ ಹಾಕ್ಬಿಟ್ಟಿದೀನಿ, ತೆಗಿಯೋಣ. ನಮ್ಮ ನಾಟು ಬೈಕ್ ಓಡಿಸ್ಕೊಂಡು ಹೊರಟೋಗನೆ ಮುಂದೆ, ನಾವು ಹೋಗ್ತಾ ಇದೀವಿ ಹಿಂದ್ಗಡೆ. ಇದೆಲ್ಲ ಜಸ್ಟ್ ಶಾರ್ಟ್ ಇದು ಮಾಡಿಸ್ಕೊಟ್ಟಿರೋದೆಲ್ಲ. ಬೆಟ್ಟಕ್ಕೆ ವರ್ಷಕ್ಕೆ ಒಂದ 3ರಿಂದ 4 ಸತಿ ಬಂದ್ರೇನೆ ಸಮಾಧಾನ ಎಲ್ರಿಗೂ. ನಮ್ಮ ಈ ಚಾಮರಾಜನಗರ, ಮಂಡ್ಯ, ಮೈಸೂರು, ಮದ್ದೂರು, ಮಳವಳ್ಳಿ ಇವರೆಲ್ಲ. ನಂದು ಒಂದು ಈಗ ಒಂದು 15 ದಿನದಲ್ಲಿ ದೀಪಾವಳಿ ವಿಶೇಷ ಪಾದಯಾತ್ರೆ ವಿಡಿಯೋ ಮಾಡಿದ್ದೆ, ಒಳ್ಳೆ ರೆಸ್ಪಾನ್ಸ್ ಬಂತು. ನೀವು ಕೂಡ ವಿಡಿಯೋ ಯಾರೆಲ್ಲ ನೋಡಿಲ್ಲ ಅಂದ್ರೆ ತಂಬ್ಲ ಕೆಳಗಡೆ ಲಿಂಕ್ ಹಾಕಿದ್ದೀನಿ, ವಿಡಿಯೋ ನೋಡಿ.
ಎಲ್ಲರೂ ಕೂಡ ಸುಮಾರು ಜನ ಬೆಟ್ಟಕ್ಕೆ ಪಾದಯಾತ್ರೆ ಮಾಡ್ಕೊ ಬಂದ್ರು. ಅದ್ಭುತವಾಗಿರುವಂತ ವಿಡಿಯೋ ಅದು. ಯಾವ್ದೋ ಒಂದು ಆಕ್ಸಿಡೆಂಟ್ ಆಗ್ಬಿಟ್ಟೈತೆ. ಓ, ಭತ್ತ ಕುಯ್ಯೋ ಮಿಷಿನು. ಅದಕ್ಕಾಗೆ ಇಲ್ಲಿ ನೀವೇನಾದ್ರೂ ಈ ರೋಡಲ್ಲಿ ತಿರುವುಗಳಲ್ಲಿ ಓಡಾಡ್ಬೇಕಾದ್ರೆ ಸ್ವಲ್ಪ ಜೋಪಾನವಾಗಿ ಓಡಾಡಿ. ಪಾಪ ಇಲ್ಲಿ ತಮಿಳ್ನಾಡು ವೆಹಿಕಲ್ಗಳು ಸಿಕ್ಕಾಪಟ್ಟೆ ಬರ್ತಿರ್ತವೆ. ಈಗ ಗದ್ದೆ ಕುಯ್ಯೋ ಟೈಮು ಶುರುವಾಯ್ತು. ಆದ್ರಿಂದ ಇಲ್ಲಿ ನೋಡಿ, ಬೈ ಮಿಸ್ ಆಗಿ ಗ್ರಿಪ್ ಸಿಕ್ಕಿರಲ್ಲ, ತಿರುವುಗಳು ಜಾಸ್ತಿ ಇರ್ತವೆ, ಅಪ್ಸೆಟ್ ಆಗೈತೆ ಗಾಡಿ. ಇದರಿಂದ ಹಿಂದ್ಗಡೆ ಮುಂದ್ಗಡೆ ಓಡಾಡೋ ವೆಹಿಕಲ್ಗಳು ತುಂಬಾ ಪ್ರಾಬ್ಲಮ್ ಐತೆ. ನೀವೇನಾದ್ರೂ ಬೆಟ್ಟಕ್ಕೆ ಬರ್ತಿದ್ರೆ ಗಾಡಿಗಳಲ್ಲಿ ಅಥವಾ ಕಾರ್ಗಳಲ್ಲಿ ಯಾವುದೇ ರೀತಿ ಕಾಂಪಿಟೇಷನ್ ಇಟ್ಕೊಳ್ದೆ ನಿಧಾನಕ್ಕೆ ಬನ್ನಿ, ನಿಧಾನಕ್ಕೆ ಹೋಗಿ. 27 ತಿರುವು ಐತೆ, ಒಂದ್ ತಿರುವು ಹೆಚ್ಚು ಕಮ್ಮಿ ಆಯ್ತು ಅಂದ್ರೂ ಭಾರಿ ರಿಸ್ಕ್ ಆಗುತ್ತೆ. ನೋಡಿ, ನಿಲ್ಲಿಸ್ಬಿಟ್ಟು ಹೋಗವ್ರೆ. ಓ, ಈ ರೆಡ್ ಬಸ್ನವ್ರಂತೂ ಕೇಳಂಗೇ ಇಲ್ಲ, ಮೈ ಮೇಲೆ ಬರ್ತಾರೆ. ಇವ್ರಿಗೊಂದ್ ಭಾರಿ ಹಿಂಸೆ ಐತೆ ಇಲ್ಲಿ. ಕಾರ್ತಿಕ್ ಸೋಮವಾರ ನೆನ್ ಮುಗೀತು. ಇವತ್ತು ಮಂಗಳವಾರ ಆದ್ರೂ ಖಾಲಿ ಆಗಿಲ್ಲ ಜನ. ಇಷ್ಟು ಜನ ಎಲ್ಲ ಲೈಟಿಂಗ್ಸ್ ಎಲ್ಲ ಮಾಡ್ಬಿಟ್ಟವ್ರೆ. ದೀಪಾವಳಿ ಸ್ಪೆಷಲ್.
ಕಾರ್ತಿಕ್ ಸೋಮವಾರ ದೀಪಾವಳಿ ಎರಡು.
ಕಾರ್ತಿಕ್ ಸೋಮವಾರ ದೀಪಾವಳಿ ಎರಡು ಸೇರಿಸಿ ಇವರು ಲೈಟಿಂಗ್ಸ್ ಮಾಡಿರೋದು. ಅಲ್ಲಿ ಬಂದವರೆಲ್ಲ ಆರಾಮಾಗಿ ಮಲ್ಕೊಳಕ ಕೈ ಫೋನ್ ಏನು ಬಂದಿರೋ ಮಲ್ಕೋಬೋದಿತ್ತು ಅಲ್ಲಿ. ಏಯ್, ಆ ಕಡೆ ಈ ಕಡೆ ಎರಡು ಕಡೆನೂ ಜಾಗ ಐತೆ, ಮಲ್ಕೋಬೋದಿತ್ತು ಸುಮ್ಮ ಬಂದಿದ್ರು.
ಇದ್ರೊಳಗೆ ಮಲ್ಕೋಬೋದು.
ಫೈನಲಿ ನಾವು ಮಾದಪ್ಪನ ನೋಡಿದ್ವಿ. ಈಗ ಹೋಗಿ ಪೂಜೆ ತಗೊಂಡು ಪೂಜೆ ಮಾಡಿಸ್ಬೇಕು. ಪೂಜೆ ಮಾಡಿಸ್ಬಿಟ್ಟು ಫಸ್ಟ್ ಹೆಂಗಾಗತ್ತೆ ನೋಡ್ತೀವಿ. ಫಸ್ಟು ತಿಂಡಿ ಆದರೆ ತಿಂಡಿ ಮಾಡ್ಕೋತೀವಿ, ಇಲ್ಲ ಅಂದರೆ ಪೂಜೆ ಮಾಡಿಸ್ಬಿಟ್ಟು ಆಮೇಲೆ ತಿಂಡಿಗೆ ಹೋಗ್ತೀವಿ. ಜನ ಇನ್ನೂ ಇದ್ದಾರೆ ಇವತ್ತು. ನಾವು ಇವತ್ತು ಖಾಲಿ ಆಯ್ತಾರೆ ಅನ್ಕೊಂಡಿದ್ದು, ಆದ್ರೂ ಖಾಲಿ ಆಗಿಲ್ಲ, ಇನ್ನ ಸ್ವಲ್ಪ ಜನ ಅವ್ರೆ.
ಈಗ ತಿಂಡಿಗೆ ಹೋಗ್ತಾ ಇದೀವಿ. ಜನ ಇವತ್ತು ಖಾಲಿ ಆಗಿಲ್ಲ, ಇವತ್ತು ಕೂಡ ರಶ್ ಅವ್ರೆ. ಈಗ ಜನ ಎಷ್ಟವ್ರೆ ತೋರಿಸ್ತೀನಿ ನೋಡಿ. ಇದು ಮೊದಲನೇ ಲೈನು ನಾವು ಹೋಗ್ತಾ ಇರೋದು, ಕೊನೆ ಲೈನ್ ತನಕ ಹೋಗ್ಬೇಕು. ಹಂಗೆ ಇಲ್ಲಿ ಹೊರಗಡೆ ನೋಡಿ, ಭಕ್ತಾದಿಗಳು ಬಂದಂತ ಭಕ್ತಾದಿಗಳಿಗೆಲ್ಲ ಊಟ ಪ್ರಸಾದ ಎಲ್ಲ ಬಫೆ ಸಿಸ್ಟಮ್. ಲೇ ಸ್ಟೀಲ್ ತಟಕನ
ಮಿಷಿನ್ ವಾಸಕನ
ಎಲ್ಲ ಸಿಕ್ಕಾಪಟ್ಟೆ ರಶ್ಶು.
ನೀ ನೋಡಿಲ್ವರೆಗೂ
ನಾನು ಇದು ಬೆಳಗಿನ ತಿಂಡಿ ನೋಡಿರ್ಲಿಲ್ಲ.
ಫುಲ್ಲು ಆಗ್ಲಿಂದ
ಉಗೇ ಉಗೇ ನಾಟು ಕೂಗು. ಏನವರು ಜನ ಇಲ್ಲಿ ಲೈನ್ ನಿಂತ್ಕೊಂಡ್ರ ಬರೀ ಬುಂಡೆಗಳು ಕಾಣ್ತಾವ ಅಷ್ಟೇ ಜನಗಳಲ್ಲಿ. ಅಂತ ಇಂತ ಒಂದ್ 10 ನಿಮಿಷ ಆದ್ಮೇಲೆ ಒಂದ್ ಮೂರನೇ ಲೈನ್ ಬಂದಿವಿ ನಾವು. ನಾವು ಹೋಗೋ ತನಕ ಬಾತಿದ್ರ ಶಿವ ಅನ್ನಿಸ್ಬಿಡೋದಷ್ಟೇ. ಇವತ್ತು ಬೆಳಗಿನ ತಿಂಡಿ ರೈಸ್ ಬಾತು, ಪಲಾವ್ ಅನ್ಬೋದು, ಜೊತೆಗೆ ಚಟ್ನಿ. ಚಟ್ನಿ ಇಲ್ಲಿ ಬಿಟ್ರೆ ಅಲ್ಲಿ ಹರ್ಕೊಂಡ್ ಇತ್ತ ಸುಮ್ಮನೆ. ಕೈಫ್ ಹೆಂಗಿತ್ತು ಬಾತು? ಓಕೆ ಬಾತು ಓಕೆ. ಬೆಳಗಿನ ತಿಂಡಿ ಇಲ್ಲ ಆಯ್ತು. ಇನ್ನು ಮಧ್ಯಾಹ್ನ ದಾಸೋಹ ತನಕ ನೋಡ. ಜನ ಮಾತ್ರ ಫುಲ್ಲು ರಶ್ ಅವ್ರೆ. ಇನ್ನು ಎಷ್ಟೊತ್ತು ಖಾಲಿ ಆಯ್ತು ಅಂತ ಗೊತ್ತಿಲ್ಲ. ಇನ್ನ ಸಿಕ್ಕಾಪಟ್ಟೆ ನಾವಂತೂ ಜನ ಇಲ್ಲ ಜನ ಇಲ್ಲ ಅನ್ಕೊಂಡ್ಬಂದು ಸಿಕ್ಕಾಪಟ್ಟೆ ಜನ ಅವ್ರೆ.
ಹೋಗೋದು ಕಷ್ಟ ಅದಕ್ಕೆ, ಈಚೆಗೆ ಹೋಗೋದು ಕಷ್ಟ ಅಂತ ಅಲ್ಲಿ ಈಚೆಗೆ ಹೋಗೋದೇ ಕಷ್ಟ.
ಇವಾಗ ಅಲ್ಲೂ ರಶ್ಶು. ಈಗ ನಂದು ಕೈಫ್ದು ಇಬ್ಬರದು ತಿಂಡಿ ಆಯ್ತು. ತಿಂಡಿ ಮಾಡ್ಕೊಂಡು ನಮ್ಮ ಮದನನ್ನು ನಾಟನ್ನು ವೆಯ್ಟ್ ಕಾಯ್ಕೊಂಡು ನಿಂತಿದೀವಿ. ಆದ್ರೂ ಕೂಡ ಇಲ್ಲಿ ವೇಸ್ಟ್ ಮಾಡಬೇಡಿ ತಿಂಡಿನ ಪ್ರಸಾದನ ಅಂತ ಹೇಳ್ತಾರೆ. ಆದ್ರೂ ಎಷ್ಟು ಜನ ವೇಸ್ಟ್ ಮಾಡಾರ ಗೊತ್ತಾ, ತೋರಿಸ್ತೀನಿ ನೋಡಿ ಈಗ. ನೋಡಿ, ಇದೊಂದು ತಳ್ಳ ಗಾಡಿಲಿ ಅರ್ಧ ಭಾಗ ವೇಸ್ಟು ಬೆಳಗಿನ ತಿಂಡಿ. ಈ ತರದ್ದು 4 ಗಾಡಿ ನಿಲ್ಸಾರ ಒಳಗಡೆ, 5 ಗಾಡಿ ನಿಲ್ಸಾರ, ಎಲ್ಲ ವೇಸ್ಟ್ ಮಾಡಾರ ಎಲ್ಲ ಕಡೆನೂ.
5 5 ನಿಮಿಷ.
ಇಲ್ಲಿ ವ್ಯವಸ್ಥೆ ಮಾಡಾರೆ ತಿಂಡಿ ತಿನ್ನಕ್ಕೆ ಬಂದು ಕೂತ್ಕೊಂಡು ತಿಂಡಿ ಮಾಡಿ ಅಂತ. ಆದ್ರೂ ಅಲ್ಲಿ ಕೆಳಗಡೆನೆ ಕೂತ್ಕೊಂಡು ಕೂತ್ಕೊಂಡು ಅಲ್ಲೇ ನಿಂತ್ಕೋತಾರೆ ಜನಗಳು, ಮುಂದಕ್ಕಂತೂ ಬರಲ್ಲ. ದಾಸೋಹ ಭವನ ಪಕ್ಕದಲ್ಲಿ ಕೌಂಟ್ರುಗಳು ಮಾಡಿ ಬೆಳಗಿನ ತಿಂಡಿ ವ್ಯವಸ್ಥೆ ಮಾಡಿರೋದು. ಕುಡಿಯೋಕ್ ನೀರು ವ್ಯವಸ್ಥೆ ಐತೆ ಇಲ್ಲೇನೆ. ಹಾಗೆ ತಿಂಡಿ ಮಾಡಿದವರು ಇಲ್ಲಿ ಕೆಳಗಡೆ ಹೋಗಿ ತಟ್ಟೆ ತೊಳ್ಕೊಂಬಂದು ಅಲ್ಲೇ ಪಕ್ಕದಲ್ಲೇ ಕೊಟ್ಬಿಟ್ಟು ಬರ್ಬೇಕು. ಬಸವವಾಹನ ಬತ್ತೈತೆ. ಯಾರಾದ್ರೂ ಬೆಳಗ್ಗೆ ಟೈಮಲ್ಲಿ ಬಂದು ಪೂಜೆ ಮಾಡಿಸ್ತಿರಲ್ಲ, ಬಸವವಾಹನ, ಹುಲಿವಾಹನ, ರುದ್ರಾಕ್ಷಿ ವಾಹನ ಯಾವ್ದಾದ್ರೂ ಎಳಿಸ್ಬೋದು.
ಇದು ಮುಖ್ಯ ಗೋಪುರ ಮಾದಪ್ಪಂದು. ನಿಂಗೆ ನೋಡ್ಕೊಂಬಂದ್ರೆ ನೇರ ದರ್ಶನ 500 ರೂಪಾಯಿ. ಇನ್ನು 500 ರೂಪಾಯಿ ಕೊಟ್ಬಿಟ್ಟು ದೇವ್ರು ನೋಡೋ ಅಷ್ಟು ಸಾಹುಕಾರ ಅಂತೂ ನಾವಲ್ಲ ಸದ್ಯಕ್ಕೆ. ನಾವು ಇಲ್ಲಿಂದನೇ ಮಾದಪ್ಪನ ಕೈ ಮುಕ್ಕತ್ತೀವಿ.
ಕವರ್ ಕಲಿಲ್ಲ.
ಏನಮ್ಮ?
ಒಂದಕ್ಕೆ ಯಾಕೆ ಕೊಟ್ಬಿಡಿ?
ಪೂಜೆ ಮಾಡ್ತಿರೋ ಈಗ?
ಸ್ವಲ್ಪ ಹೆಣ್ಣು ಒಂದಕ್ಕೆ ಕೊಟ್ಬಿಡಿ ಯಾಕೆ?
ಇದ್ರ ಕಡೆ.
ಓ, ವಿಳ್ಯದೆಲ್ಲ ಕಿತ್ಕೊಂಡ್ಬನ್ನಿ, ಹೊಂಗೆ ಎಲ್ಲ ಕಿತ್ಕೊಂಡ್, ಹೊಂಗೆ ಎಲ್ಲ ಕಿತ್ಕೊಂಬಂದಿಲ್ಲ.
100 ರೂಪಾಯಿ
ಮಾಹಿತಿ ಕೇಂದ್ರ, ಮಾಹಿತಿ ಕೇಂದ್ರದಲ್ಲಿ ಎಲ್ಲ ಮಲ್ಗವ್ರೆ.
ಕಾಯಿ ಹಿಡ್ಕಡ. ಬಿಲ್ಪತ್ರೆ ಬಿಲ್ಪತ್ರೆ.
ಬರೀ ಬಿಲ್ಪತ್ರೆ.
ಬರ್ತೀನಿ. ಎತ್ತಕ್ಕೆ ಒಸಿ ಎಲ್ಲ ಎತ್ತಕ್ಕೆ ಒಸಿ.
ಒಸಿ ಸಾಕ್ತಾನೆ.
ಏ ಒಸಿ ಎತ್ತಕ್ಕೆ ಎಲ್ಲ ಜಾಸ್ತಿ ಎತ್ತಕ್ಕೆ. ಇನ್ನೂ ಎತ್ತಕ್ಕೆ.
ಇದು ಮಾರ್ಬಿಟ್ರೆ 200 ಕೊಡ್ತಾರ ಪೂಜೆಗೆ.
ಒಸಿ ಒಸಿ ಅಲ್ಲ ಪೂಜೆಗಿರ್ಲಿ ಬಿಡು, ಅತ್ತಾಗ ಸಾಕು, ಇದಿಷ್ಟು ಕೊಡು.
300 ರೂಪಾಯಿ ಕೊಡಕ್ಕೆ.
ಇದು ಸಪ್ರೇಟ್ ಒಳಗೆ ಕೊಡೋಕಿದು. ಏ ಇದು ಜೋಬ್ ಆ ಕಡೆ ಇದು.
ಇಸ್ಕೊಂಡ್ರೆ ಕೊಯ್ ಕೊಯ್ ಇನ್ನೊಂಚೆ ಕೊಡಾಕಾರ.
ಹಾ, ಕೊಡ್ಲೇಬೇಕು, ನಾನು ಕೊಡ್ತೀನಿ. ಅದೇ ಗೀಸ್ಕೊಳ್ಳಲ್ಲ ಅಂದ್ರ.
ಫಸ್ಟ್ ನೀವು ಒಳಗ್ ಕರೆಕ್ಟಾಗಿ ಹೋಗ್ಬೇಕು ಈಗ.
ಏ ಹಣ್ಣು
ಈಸ್ಕೊಳ್ಳೋದಿರ್ಲಿ.
ಬಾ ಬಾ.
ದಾರಿನೇ ಬಿಡ್ತಿಲ್ವಲ್ಲಪ್ಪ ಇವರು ಎಣ್ಣೆ.
ಬಿಡಿ ಅಲ್ಲಿ ಇದು ಇಡ್ಗಾಯಿ ಕಣ ಆ ಕಡೆ ನೀನು ಅದ. ಅಲ್ಲಿ ಇಡ್ಗೆ ಒಡೆ ಗೀಚು ಒಳಗೆ ಹಾಕಿ ನಿಂತ ಇರ್ಲಿ. ಓ ಇದ್ ಮಾಡಿ ಕಡ ಇದು ಆಮೇಲೆ ಈಚೆ ಕಡೆ ಅದು.
ಎಲೆಕ್ಟ್ರಿಕ್ ಗಾಡಿ.
ಓ, ಅಲ್ಲಿ ಕೊಡ ಆಮೇಲೆ ಎತ್ಕೊಳ್ಳೋ ಬಡ ಆಯ್ತದೆ.
ನಡಿ ಹೋಗ. ಹುಲಿ ವಾಹನ ಜೊತೆಗೆ ಅಲ್ಲಿ ಮಹದೇಶ್ವರದ್ದು ರುದ್ರಾಕ್ಷಿ ವಾಹನ ಎರಡು ನಿಂತೈತೆ. ಬಸವ ವಾಹನ ಮೆರವಣಿಗೆ ಹೋಗೈತೆ. ಹಾ ನೋಡ, ರಶ್ಶು ಕಡಿಮೆ ಐತೆ, ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಬರ್ತೀವಿ. ನಾನು ಮದನ. ರುದ್ರಾಕ್ಷಿ ವಾಹನ ಮಹದೇಶ್ವರರು ಇಲ್ಲೇ ನೋಡ್ಕೊಂಡು ಕೈ ಮುಕ್ಕೊಳ್ಳಿ. ನಿನ್ನೆ ಕಾರ್ತಿಕ್ ಸೋಮವಾರಕ್ಕೆ ಬಂದಿರೋರೆಲ್ಲ ಸುಮಾರು ಜನ ಇಲ್ಲಿ ಒಳಗಡೆನೆ ಮಲಗಿದ್ರು.
ಎಷ್ಟೋ ಜನ ಮದುವೆ ಆಗಿಲ್ಲ ಅಂತ ಉತ್ಸವ ಮಾಡ್ತಾರ.
ಏನ?
ಎಷ್ಟೋ ಜನ ಅದಾಗಿಲ್ಲ ಇದಾಗಿಲ್ಲ ಮದುವೆ ಆಗಿಲ್ಲ ಅಂತ ಉತ್ಸವ ಮಾಡ್ತಾರೆ.
ಹೌದು.
ಇಲ್ಲೇ ಒಬ್ಬೊಬ್ಬರು ನೋಡ್ಕೊಂಡು ತೀರೋಯ್ತಾರೆ.
ಬಂದು ನೋಡಿ ನಂದಿ ಫೋರ್ಸ್ ಗುರ್ಕ. ಸದ್ಯ ಒಳಗಡೆ ದರ್ಶನಕ್ಕೆ ಹೋಗಲ್ಲ, ಏನೋ ಖಾಲಿ ಅದೆ, ಹೋಗ್ತಾ ಇದೀವಿ. ಯಾವ ನಾಟನಕ್ಕೆ ಹೋಗ್ಬಿಟ್ಟು ಅಲ್ಲಿ. ಏ ಹೋಗಮ್ಮ ನಾಟು. ಉಗೇ ಮಾದಪ್ಪ, ಉಗೇ ಮಾತ್ಮಲೆ, ಉಗೇ ಮಾದಪ್ಪ. ಸದ್ದಿಲ್ಲ ಕಮ್ಮ.
ದರ್ಶನಕ್ಕೆ ಜನ ಇಲ್ಲ.
ಹಾ.
ಮಾತಾಡ್ ಜನ.
ದರ್ಶನಕ್ಕೆ ಜನ ಇಲ್ಲ, ತಿಂಡಿ ತಿನ್ನಕ್ ಬಾತಕ್ ಜನ ಫುಲ್.
ಫುಲ್ ಜನ. ಟಿವಿ ಹಾಕೋರೆ ಟಿವಿ ಆನ್ ಐತಿಲ್ಲ, ನೆಲ್ಲಿ ಹಾಕೋರೆ ನೆಲ್ಲಿ ನೀರು ಬರ್ತಾ ಇಲ್ಲ, ಎಸಿ ಐತೆ, ಎಸಿಗೆ ವರ್ಕ್ ಐತಿಲ್ಲ. ಹೊಸದಾಗಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇರೋದು ಮಹದೇಶ್ವರ ಬೆಟ್ಟದಲ್ಲಿ. ಸ್ಟೇಡಿಯಂ ಅಲ್ಲ ಅದು, ಏನೋ ಅಲ್ಲೂ ಏನೋ ನಿರ್ಮಿಸ್ಬೋದು. ಇಲ್ಲಿ ನಾಟು ಶಾಸ್ತ್ರ ಕೇಳ್ತಾನೆ. ಅಂದರೆ ಏನು ಹೇಳುದು ಅದ ಪರ್ಸ್ನಲ್ ವೈಯಕ್ತಿಕ, ಅದನ್ನೆಲ್ಲ ಹೇಳೋಕ್ಕಾಗಲ್ಲ. ಒಟ್ನಲ್ಲಿ ಕೇಳ್ತಾನೆ ನೋಡ. ಸಾಲೂರು ಸ್ವಾಮಿ ಮಠಕ್ಕೆ ಹೋಗ್ತಾ ಇದೀವಿ. ಅಲ್ಲೂ ಜನ, ಇಲ್ಲೂ ಜನ, ಎಲ್ಲ ತಾವು ಜನ. ಒಂದೇ ಸತಿಗೆ ಹೊಡ್ತು ಗಿಣಿ.
ರೆಕಾರ್ಡ್ ಮಾಡ್ಕೊಂಡ್ಬಿಟ್ಟಿವ್ರೆ.
ಅಲ್ಲಿಂದ ಫ್ರಂಟಿಂದ ಹೋಗೋಣ ಒಳಗೆ ಹೋಗೋಣ.
ಆಲರ್ಬಿ ಮೇಲೆ ಹೂವಿನ ದಂಡ ವಾಲಾಡಿ ಬಂದ. ಆಲರಬಿ ಬಂದ, ಆಲರಬಿ ಬಂದ, ಆಲರ್ಬಿ ಮೇಲೆ ಹೂವಿನ ದಂಡೆ ವಾಲಾಡಿ ಬಂದ.
ತಾಯಿ ಇಲ್ಲದ ಮರುಗ ಯಾರಪ್ಪ, ನಿಮ್ಗ ತಾಯಿನ ಬಂಡಿ ಕಾಳಗೌರಿ
ಆಲರಬಿ ಬಂದ, ಆಲರಬಿ ಬಂದ, ನೂರಂದಾಲರಬಿ ಬಂದ, ಆಲರಬಿ ಮೇಲೆ ಹೂವಿನ ದಂಡ ವಾಲಾಡಿ ಬಂದ.
ಕಣ್ಣು ಇಲ್ಲದ ಮಲಗರ ಮವ್ವ, ಅವನಿನ ಬಂಡಿ ಕಾಳಗೌರಿ
ಹಾಲರಬಿ ಬಂದ, ಹಾಲರಬಿ ಬಂದ, ನೂರಂದಾಲರಬಿ ಬಂದ, ಹಾಲರ್ಬಿ ಮೇಲೆ ಹೂವಿನ ದಂಡೆ ವಾಲಾಡಿ ಬಂದ.
ನಮ್ಮದು ಪೂಜೆ ಆಗಿದೆ. ಜೊತೆಗೆ 2 ಪ್ಯಾಕೆಟ್ ಲಡ್ಡು ತಗೊಂಡಿದ್ದೀವಿ. ಅದ್ರ ಜೊತೆ ಸ್ವಾಮಿಗಳೊಂದು ಹೂಹಾರ ಕೊಟ್ಟರು ಮದನಂಗೆ ಅಂತ. ಇರಲಿ, ಈಗ ಇನ್ನೇನು ನಾವು ಕೂಡ ಹೊರಡೋ ಟೈಮ್ ಬಂದೈತೆ. ನಮ್ಮದು ಮಧ್ಯಾಹ್ನ ಎಲ್ಲ ಊಟ ಎಲ್ಲ ಆಯಿತು, ಇನ್ನೇನು ನಾವು ಹೊರಡ್ತೀವಿ. ಹಾಗೆ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ತಿಳ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.